Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಗೆ ಶ್ರಾವಣ ಮಾಸಗಳಲ್ಲಿ ಬರುವಂಥ ಅತ್ಯದ್ಭುತವಾದ ಏಕಾದಶಿಗಳು ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಈ ತಿಥಿ ವಾರಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಈ ದಿನಗಳಲ್ಲಿ ನಾವು ಮಾಡುವಂಥ ಪೂಜೆ ಆಗಿರಬಹುದು, ಪರಿಹಾರಗಳಾಗಿರಬಹುದು, ಅತ್ಯುತ್ತಮ ಮಟ್ಟದಲ್ಲಿ ನಮ್ಮನ್ನು ಕೂರಿಸುತ್ತೆ ಸ್ನೇಹಿತರೆ. ಅದಕ್ಕೆ ಒಳ್ಳೆಯ ತಿಥಿ ವಾರ ಅನ್ನೋದಿದೆ. ಮಂಗಳವಾರದ ದಿನ ನೀವು ಏಕಾದಶಿ ಕೂಡಿ ಬಂದಿರೋದ್ರಿಂದ ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾರಿಗೆ ಬಡ್ಡಿ ಜಾಸ್ತಿ ಕಟ್ತಾ ಇರ್ತಾರೆ ನೋಡಿ, ಸಾಲಗಳಿಂದ ಮುಕ್ತಿ ಹೊಂದೋದಕ್ಕೆ ನಮಗೆ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಮಂಗಳವಾರದ ದಿನ ನಾರ್ಮಲ್ ಡೇಸಲ್ಲೇ ನಾವು ಸಾಲವನ್ನು ತೀರಿಸಿದ್ರೆ ಬೇಗ ಸಾಲಗಳು ನಾವು ತೀರಿಸ್ಕೊಳ್ಳೋದಕ್ಕೆ ದಾರಿ ಕಾಣಿಸುತ್ತೆ. ಮತ್ತೆ ಮತ್ತೆ ನಮಗೆ ಸಾಲ ಮಾಡಿಕೊಳ್ಳುವಂಥ ಒಂದು ಪ್ರಮೇಯ ಬರೋದಿಲ್ಲ ಅಂತ ಹೇಳ್ತಾ ಇದ್ವಿ ವಿಡಿಯೋಗಳಲ್ಲಿ. ಈ ರೀತಿ ಇರಬೇಕಾದ್ರೆ ನಮಗೆ ಏಕಾದಶಿ ಕೂಡಿ ಬಂದಿದೆ. ನಾವು ಏಕಾದಶಿಗಳು ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ಪೂಜಿಸುವಂಥದ್ದು. ಬಡ್ಡಿ ಯಾರು ಕಟ್ತಾ ಇರ್ತಾರೆ, ಸಾಲಗಳು ತುಂಬ ಯಾರಿಗಿರುತ್ತೆ ಅವರು ಸ್ವಾಮಿಯನ್ನು ಈ ರೀತಿ ಪರಿಹಾರಗಳ ಮುಖಾಂತರ ಕೇಳ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮಂಗಳವಾರದ ದಿನ ತಪ್ಪದೆ ನೀವು ಈ ಪರಿಹಾರಗಳನ್ನು, ಅಂದರೆ ಈ ರೀತಿಯ ಒಂದು ದಿನ ಬಂದಾಗ ಮಂಗಳವಾರ ನಾವು ಕೆಂಪು ಪದಾರ್ಥಗಳನ್ನು ಅಡುಗೆಗೆ ಬಳಸಬಾರ್ದು. ಜಾಸ್ತಿ ಸಾಲ ಇನ್ನೂ ಜಾಸ್ತಿ ಆಗುತ್ತೆ, ಸಾಲಕ್ಕೆ ನಾವು ಗುರಿ ಆಗಿಬಿಡ್ತೀವಿ ಸ್ನೇಹಿತರೆ. ಅದರ ಜೊತೆ ಕೆಂಪು ಬಟ್ಟೆಗಳನ್ನು ಕೂಡ, ಅಂದರೆ ನೀವು ಈ ರೆಡ್ ಬಟ್ಟೆಗಳನ್ನು ಕೂಡ ಧರಿಸೋದಕ್ಕೆ ಹೋಗಬೇಡಿ. ದೂರ ಪ್ರಯಾಣ ಈ ದಿನಗಳಲ್ಲಿ ನಾವು ಹೋಗಬಾರ್ದು. ಆದರೆ ಮಂಗಳವಾರದ ದಿನ ಏಕಾದಶಿ ಕೂಡಿ ಬಂದಿರೋದ್ರಿಂದ ಲವಂಗದ ಪರಿಹಾರವನ್ನು ಮಾಡ್ಕೊಳ್ಳಿ. ಲವಂಗ ಅನ್ನೋದು ನಮಗೆ ಸಾಲ ಎಷ್ಟಿರುತ್ತೆ, ಸಾಲದ ಹೊರೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥವರು ನಮ್ಮ ಬ್ಯಾಗಲ್ಲಿ, ಪರ್ಸಲ್ಲಿ ಅಥವಾ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಗಲಿ ಝೀರೋ ಇದೆ, ಅದರಲ್ಲಿ ದುಡ್ಡು ಸೇರ್ತಾ ಇಲ್ಲ, ನಮಗೆ ತಿಂಗಳಿಗೆ ನಾವು ಕಾದ್ಕೊಂಡೇ ಇರ್ತೀವಿ, ತಿಂಗಳಲ್ಲಿ ಒಂದಿನ ಬಂದರೆ ಅದು ಎಲ್ಲ ಕಮಿಟ್ಗೂ ಸರೋಗುತ್ತೆ, ಮತ್ತು ನಮಗೆ ಖಾಲಿ ಜೋಬು ಅಥವಾ ಖಾಲಿ ಪರ್ಸೇ ಇರುತ್ತೆ. ಈ ರೀತಿ ಪದೇ ಪದೇ ಆಗ್ತಾ ಇರುತ್ತೆ. ಇನ್ನೇನೋ ಅವಶ್ಯಕತೆಗಳಿಗೆ ನಾವು ಅದನ್ನು ಏನು ತೀರಿಸ್ಕೊಳ್ಳೋದಕ್ಕೆ ಆಗದೆ, ಬಿಡೋಕ್ಕೂ ಆಗದೆ ಕಷ್ಟ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೋಡಿ, ನಮಗೆ ಒಂದೇ ಸಾರಿ ಲಕ್ಷಗಳು ಕೋಟಿಗಳು ಅಂತ ಬರೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ ಅಂತೂ ನಮಗೆ ತುಂಬ ಬದಲಾವಣೆ ಅನ್ನೋದಾಗುತ್ತೆ. ಒಂದೇ ಸಾರಿ ನಮಗೆ ಬಂದುಬಿಟ್ರೆ ಅದರ ಒಂದು ಅರಿವು ಕೂಡ ನಮಗೆ ಇರೋದಿಲ್ಲ ಅನ್ನೋದು ಗೊತ್ತಿರುತ್ತೆ ಪ್ರಕೃತಿಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪನಾದರೂ ಈಗ ನಮಗೊಂದು 500 ರೂಪಾಯಿ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಅದು ಅರ್ಜೆಂಟಾಗಿ ನಮ್ಗೆ ಬೇಕು ಅಂತ ಹೇಳಿದ್ರೆ ಅದು ಖಂಡಿತ ಸಿಗುತ್ತೆ. ಈ ಪರಿಹಾರಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಖರ್ಚು ನಾವು ಯಾವ ಥರ ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಕೂಡ ಸ್ವಲ್ಪ ನಾವು ನಿಗಾ ಇಟ್ಕೊಂಡ್ರೆ ಅದು ಖರ್ಚುಗಳು ಕಡಿಮೆ ಆಗುವ ರೀತಿ ಕೂಡ ಇದು ಮಾಡುತ್ತೆ. ಈ ಪರಿಹಾರವನ್ನು ನೀವು ಆದಷ್ಟು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಅಂದರೆ ರಾತ್ರಿಗಳಲ್ಲಿ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏಕಾದಶಿ ಆಗಿರೋದ್ರಿಂದ ಲಕ್ಷ್ಮೀನಾರಾಯಣರ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ನೀವು ಒಂದು ಪ್ಲೇಟಲ್ಲಿ ಒಂದಷ್ಟು ಕೌಂಟ್ ಏನು ಮಾಡೋದಕ್ಕೆ ಹೋಗ್ಬೇಡಿ. ಲವಂಗಗಳನ್ನು ನೀವು ಇಡೀ ಆ ಪ್ಲೇಟಲ್ಲಿ ಮೊಗ್ಗಿರಬೇಕು. ಆ ಲವಂಗಗಳನ್ನು ಇಟ್ಟು ಏನು ಮಾಡಬೇಕು ಅಂದರೆ ಕೇಳಿಕೊಂಡು ನಿಮ್ಮ ಮಕ್ಕಳು ಅಂದರೆ ಓದ್ತಾ ಇರುವಂಥ ಮಕ್ಕಳಿರಬಹುದು, ಕೆಲಸಕ್ಕೆ ಹೋಗ್ತಾ ಇರುವಂಥವರು ಇರಬಹುದು, ಆದರೆ ನಿಮ್ಮ ಮನೆಯಲ್ಲಿ ಯಾರೇ ದುಡಿತಾ ಇದ್ರೂ ಅವರು ಕೂಡ ಈ ಪರಿಹಾರವನ್ನು ಅವ್ರಿಗೂ ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲಿರುವಂಥ ಹೆಣ್ಮಕ್ಳು ಯಾರು ಬೇಕಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ಲೇಟಲ್ಲಿ ಇಟ್ಬಿಟ್ಟು ಕೇಳಿಕೊಂಡು ನೀವು ಧೂಪ, ದೀಪ, ನೈವೇದ್ಯ ಇದೆಲ್ಲವೂ ನೀವು ಮಾಡ್ಕೊಂಡಿದ್ರು ಬಿಟ್ಟಿದ್ರು ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಪ್ಲೇಟಲ್ಲಿ ಇಟ್ಕೊಂಡಿರ್ತೀರ, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗಬೇಕು, ದುಡ್ಡು ಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ನಮಗೆ ಒಂದು ಹೆಸರು ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿರಬೇಕು, ಹೆಲ್ತ್ ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ಲವಂಗಗಳನ್ನು ಮನೆಯಲ್ಲಿರುವಂಥ ಸದಸ್ಯರಿಗೆ ಕೊಡಿ. ಎರಡೆರಡು ಅದು ಪರ್ಸು ಬ್ಯಾಗಲ್ಲಿ ಈ ಥರ ಇಟ್ಕೊಳ್ಳೋದಕ್ಕೆ ಹೇಳಿ. ಇದನ್ನು ಈ ಥರ ಮಾಡಿಕೊಂಡ್ರೆ ಈ ತಿಥಿ ವಾರಗಳಲ್ಲಿ ನಮಗೆ ತುಂಬ ಚೇಂಜಸ್ ಆಗುತ್ತೆ, ನಮಗೆ ಇವು ಇರುವಂಥ ಸಮಸ್ಯೆಗಳು ರಿಪೀಟ್ ಆಗೋದಿಲ್ಲ. ಈ ಥರ ಇಟ್ಕೊಂಡು ನೀವು ಒಂದು 15 ದಿನ 20 ದಿನ ಅಷ್ಟೇ ಇಟ್ಕೊಳ್ಬೇಕು. ಅದನ್ನು ತೆಗೆದು ಗಿಡಗಳ ಹತ್ರ ಹಾಕಿಬಿಟ್ಟು ಮತ್ತೆ ಈ ರೀತಿ ಹೊಸದಾಗಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನಮಗೆ ಮಲ್ಕೊಂಡ್ರೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಆರೋಗ್ಯ ಸಮಸ್ಯೆಗಳಿದೆ, ಇಲ್ಲಾಂದರೆ ಈ ಬೇಡದ ಯೋಚನೆಗಳಲ್ಲಿ ನಾವು ಸಿಕ್ಕಾಕ್ಕೊಂಡಿದ್ದೀವಿ, ಸಾಲ ತುಂಬ ಇದೆ, ಅಥವಾ ನಮಗೆ ದುಡ್ಡು ಅವಶ್ಯಕತೆ ಇದೆ, ಆರೋಗ್ಯದಲ್ಲಿ ತುಂಬ ಹೆಚ್ಚು ಕಡಿಮೆ ಇದೆ, ಇಲ್ಲಾಂದರೆ ಏನೋ ಒಂದು ನಮಗೆ ಗೊತ್ತಾಗ್ತಾ ಇಲ್ಲ, ತುಂಬ ಡಿಸ್ಟರ್ಬೆನ್ಸ್ ಆಗಿದೆ, ರಾತ್ರಿ ನಿದ್ದೆ ಮಾಡೋದಕ್ಕೂ ಕೂಡ ನಮ್ಗೆ ಆಗೋದಿಲ್ಲ ಅಂತ ಹೇಳುವಂಥವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಾವು ಎಷ್ಟೇ ಕಾನ್ಷಿಯಸ್ ಆಗಿ ಇದ್ದರೂ ಕೂಡ ನಮಗೆ ಇದರಲ್ಲಿ ತುಂಬ ವೇರಿಯೇಷನ್ಸ್ ಇದೆ ಅಂತ ನಾವು ಡಿಸ್ಟರ್ಬ್ ಜಾಸ್ತಿ ಆಗ್ತೀವಿ ನೋಡಿ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅವ್ರ ಮನಸ್ಸಲ್ಲಿ ತುಂಬಾ ನೋವು ಅನ್ನೋದಿರುತ್ತೆ. ಅಂತಹವರು ಯಾವುದೇ ಸಮಸ್ಯೆ ಆಗಿರಬಹುದು, ಆ ಸಮಸ್ಯೆ ನಿಮ್ಮನ್ನು ನೆಮ್ಮದಿಯಾಗಿ ಬಿಡ್ತಾ ಇಲ್ಲ ಅಂದರೆ ಇದನ್ನು ಮಾಡ್ಕೊಳ್ಳಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮಗೆ ತುಂಬ ಶಕ್ತಿದಾಯಕವಾದ ಪರಿಹಾರ ಅಂತ ಹೇಳ್ಬಹುದು.
3 ಅಥವಾ 5 ಲವಂಗಗಳನ್ನು ಮೊಗ್ಗಿರಬೇಕು, ಆ ಲವಂಗಗಳನ್ನು ಮಾತ್ರ ತಗೊಳ್ಳಿ. ಲವಂಗ ಅಂದರೆ ತುಂಬಾ ಈಸಿಯಾಗಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ, ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ದುಡ್ಡು ಅನ್ನೋದು ನಮಗೆ ಆಕರ್ಷಣೆ ಆಗುತ್ತೆ, ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುತ್ತೆ ಸ್ನೇಹಿತರೆ. ಅಷ್ಟು ಪವರ್ ಇದೆ ಲವಂಗಗಳಿಗೆ. ನೀವು ಮಂಗಳವಾರದ ದಿನ ಎಲ್ಲಾದರೂ ಪ್ರಯಾಣ ಹೋಗಲೇಬೇಕು ಅಂತ ಹೇಳಿದ್ರೆ, ಯಾವುದಾದ್ರೂ ಕೆಲಸಗಳ ಮೇಲೆ ಹೋಗಬೇಕು ಅಂತ ಹೇಳಿದ್ರೂ ನೀವು ಲವಂಗಗಳನ್ನು ಪರ್ಸಲ್ಲಿ ಇಟ್ಕೊಂಡೋಗಿ ಹಾಗೂ ಬಾಯಲ್ಲಿ ಲವಂಗಗಳನ್ನು ಇಟ್ಕೊಂಡು ಹೋಗೋದ್ರಿಂದ ಹೋಗುವಂಥ ಕೆಲಸಗಳು ಚೆನ್ನಾಗಾಗುತ್ತೆ. ಈ ಥರ ಫಾಲೋ ಮಾಡಬಹುದು. ಇನ್ನು ಸಿಂಧೂರ ಹಾಗೂ ಲವಂಗಗಳನ್ನು ನೀವು ಶುದ್ಧವಾದ ನೀರನ್ನು ಇಕ್ಬಿಟ್ಟು ಅದರಲ್ಲಿ ಇಡಬೇಕು. ಇದನ್ನು ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ಯಾರು ನಿಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರನೇ, ಅವ್ರ ತಲೆ ಹತ್ರ ಮಾತ್ರ ಇದನ್ನು ಮಾಡ್ಕೊಳ್ಬೇಕು. ನಾವು ಮನೆಯವ್ರಿಗೆಲ್ಲ ಮಾಡಿಬಿಟ್ಟು ಒಂದು ಹತ್ರ ಇಡ್ತೀವಿ ಅಂತ ಎಲ್ಲ ಇರೋದಿಲ್ಲ. ಇದು ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅಥವಾ ಸಮಸ್ಯೆಗೆ ಯಾರು ಗುರಿಯಾಗಿರ್ತಾರೆ ನೋಡಿ, ಅವರು ಈ ಪರಿಹಾರವನ್ನು ಮಾಡಿಕೊಂಡು ಅವರ ತಲೆ ಹಾಕಿ ಮಲಗ್ತೀರಲ್ವ, ಆ ಡೈರೆಕ್ಷನಲ್ಲಿ ಸ್ವಲ್ಪ ಡಿಸ್ಟೆನ್ಸಲ್ಲಿ ನೀವು ಇಟ್ಕೊಂಡು ಇದನ್ನು ಮಲ್ಕೊಳ್ಳೋದ್ರಿಂದ ಮಂಗಳವಾರದ ದಿನ ರಾತ್ರಿ ಇದನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ನಮಗೆ ನೆಗೆಟಿವು ವೈಬ್ಸ್ ಏನಾದರೂ ಇದ್ದರೂ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ನಾವು ಏನು ಯೋಚನೆ ಮಾಡ್ತೀವಿ ನೋಡಿ ಅದನ್ನೇ ಪಾಸ್ ಮಾಡ್ತಾ ಇರುತ್ತೆ. ಅದು ನಮಗೆ ನಿದ್ದೆ ಬರದೆ ಅಥವಾ ಇನ್ನೇನೋ ಸಮಸ್ಯೆಗಳು ಇನ್ನೂ ಜಾಸ್ತಿಯಾಗಿ ಒದ್ದಾಡ್ತಾ ಇರ್ತೀವಿ ನೋಡಿ, ಅಂಥವರು ಇದನ್ನು ಮಾಡಿಕೊಂಡಾಗ ತೀರದ ಇರುವಂಥ ಸಮಸ್ಯೆಗಳು ಕೂಡ ನೀವು ಅದರಿಂದ ಹೊರಗೆ ಬರ್ತೀರ. ತಲೆದಿಂಬಿನ ಹತ್ರ ನಿಮ್ಮ ಮಂಚದ ಕೆಳಗಡೆ ಈ ಥರ ಇಟ್ಕೊಂಡು ಮಲ್ಕೊಳ್ಳಿ. ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಗಿಡಗಳ ಹತ್ರ ಹಾಕಿಬಿಡಿ ಆ ನೀರು ಸಮೇತ. ಇಷ್ಟು ಮಾಡಿಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಪಾರಾಗ್ತೀರಾ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.